ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ ಹಾಗೂ ಭ್ರಷ್ಟ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ವಿರುದ್ಧ ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ಹಮ್ಮಿಕೊಂಡಿದ್ದ ಬೃಹತ್ ಜನಾಂದೋಲನ ಸಮಾವೇಶದಲ್ಲಿಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿಕೆ ಶಿವಕುಮಾರ್ ಅವರಿಗೆ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಶುಷ್ಕ ಫಲ ಹಾರವನ್ನು ಹಾಕಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ನಾನು ಸಹ ಪಾಲ್ಗೊಂಡು ನಮ್ಮ ನಾಯಕರುಗಳನ್ನು ಸನ್ಮಾನಿಸಿದ್ದೇನೆ.
ಬಂದಿದ್ದೀವಿ. ಪ್ರೆಸಿಡೆಂಟ್ ಸನಾವುಲ್ಲಾ ಅವ್ರ ಮಗ ಸುಹೇಲು ಅಧ್ಯಕ್ಷರು, ಅವ್ರ ಜೊತೆಲಿ ನಾವೆಲ್ಲ ಬಂದಿದ್ದೀವಿ ಈ ಫಂಕ್ಷನ್ಗೆ. ನಾವು ಸಿದ್ದರಾಮಯ್ಯ ಕಡೆಯವರು ಇಲ್ಲೆಲ್ಲ ಬಂದು ನಾವು ಸೇರಿ ಈ ಸಭೆಯಲ್ಲಿ ನಾವು ಸೇರ್ಪಡೆಯನ್ನು ಬಂದು ಎಲ್ಲರೂ ಸೇರಿ ನಾವು ಈ ಫಂಕ್ಷನ್ ಪಾಲನ್ನು ತಗೊಂಡಿದ್ದೀವಿ.
ಏನಕ್ಕೆ ಬಂದಿದ್ರಿ ಫಂಕ್ಷನ್?
ನಾವು ಫಂಕ್ಷನ್ಗೆ ಬಂದಿರೋದು ನಮ್ಮ ಪಕ್ಷ ಅದು. ನಮ್ಮ ಖುಷಿ ಅಂದ್ರೆ ಮೊದಲನೇದು ನಮ್ಮ ಖುಷಿ ಏನಂದ್ರೆ ನಮ್ಮ ಪಕ್ಷ ಅದು. ಏನೋ ಮುಖ್ಯವಾಗಿ ಬಂದು ನಂಬರ್ 1 ಮುಸ್ಲಿಮ್ಸ್ ಅವರು, ನಮ್ದು ಎಲ್ಲರಿಗೂ ಸೇರಿದಂತೆ ಕಾಂಗ್ರೆಸ್ ಪಕ್ಷ. ಇದು ಇವತ್ತಿನ ಪಕ್ಷ ಅಲ್ಲ. ಗಾಂಧಿ, ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ, ನೆಹರು ಆ ಕಾಲದಿಂದ ಬಂದಿರೋ ಪಕ್ಷ ಇದು. ಹಳೆ ಪಕ್ಷ, ಆದ್ರೆ ಹೊಸ ಪಕ್ಷ ಅಲ್ಲ ಇದು. ಇದು ಏನಂದ್ರೆ ಹೊಸ ಪಕ್ಷ ಇದ್ರೆ ನಾವು ಹಳೆ ಪಕ್ಷ ಇದ್ರೇನು ಯಾರಿದ್ರೇನು ಪಕ್ಷಾಂತರ ಬರ್ತಾರೆ. ನಾವಂತೂ ಕಾಂಗ್ರೆಸ್ ಪಕ್ಷದಿಂದ ಬಂದಿದ್ದೀವಿ.
ಇವತ್ತಿನ ಸಭೆ ಉದ್ದೇಶ ಏನು?
ಸೌಕರ್ಯ ಮಾಡಿದ್ರು.
ಇವತ್ತಿನ ಸಭೆ ಉದ್ದೇಶ ಏನು?
ಇವತ್ತಿನ ಸಭೆ ಉದ್ದೇಶ ಅಂದ್ರೆ ನಮ್ಮ ಕರ್ನಾಟಕದ ಸಿಎಂ ಸಿದ್ದರಾಮಯ್ಯನವರು ಬಂದಿದ್ದಾರೆ, ಅವರು ಭಾಷಣ ಮಾಡ್ತಾ ಇದ್ದಾರೆ. ಮುಂದಕ್ಕೆ ಇದು 2000 ಮತ್ತೆ KSRTC bus free ಮಾಡಿರೋದು ಇವನ್ನೆಲ್ಲಾನು ಬ್ಯಾನ್ ಮಾಡಿ ಬಂದ್ ಮಾಡಿ ಅವ್ರನ್ನ ನಿಲ್ಲಿಸಿ ಅಂದ್ಬಿಟ್ಟು ಬೇರೆ ಜನ ಅಂತ ಇದ್ದಾರೆ. ಅದಕ್ಕೆ ನಮ್ಮ ಏನ ಅಭಿಪ್ರಾಯ ಅಂದ್ರೆ ಅವರು ಪಕ್ಷದಲ್ಲಿ ಇರಬೇಕು, KSRTC ನಡೀತಾ ಇರಬೇಕು. ದೇವಸ್ಥಾನ, ಮಾದೇಶ್ವರನ ಬೆಟ್ಟ, ಇಲ್ಲಿ ಅಲ್ಲಿ ಸುಮಾರು ಬೆಟ್ಟಗಳಿಗೆ ಹೆಂಗಸರಿಗೆ ಅನುಕೂಲ ಆಗಿದೆ. ಅವರು ಆಧಾರ ತೋರಿಸ್ಬಿಟ್ಟು ಒಳ್ಳೊಳ್ಳೆ ದೊಡ್ಡ ದೊಡ್ಡ ದೇವರುಗಳೆಲ್ಲ ಹೋಗಿ ಅವರು ಕಾಣಿಕೆ ಮಾಡ್ತಾ ಇದ್ದಾರೆ. ಅಲ್ಲಿ ಹೋಗಿ ಅವರು ನೋಡ್ತಾ ಇದ್ದಾರೆ, ಕೈ ಮುಗಿತಾ ಇದ್ದಾರೆ. ಆಮೇಲೆ ನಾವು ಹೋಗ್ಬೇಕಾಗಿರೋರು ಇಲ್ಲಿಂದ ಬೇರೆಯವ್ರಿಗೆ ಹೋದ್ರೆ ಅವ್ರ ಮಸೀದಿಗೆ ನಮಾಜಿಗೆ ಹೋಗ್ಬೇಕು. ನಮ್ಮ ಹೆಂಗಸರು ಅದು ನಮ್ಮ ಲೇಡೀಸ್ ಮುಸ್ಲಿಮ್ಸ್ ಅವರು ಆಧಾರ ತೋರಿಸಿ ಆ ಟೈಮ್ಗೆ ಅಟೆಂಡ್ ಆಗ್ತಾ ಇದ್ದಾರೆ. ಮತ್ತೆ 2000 ಕೊಡ್ತಾ ಇರೋದ್ರಿಂದ ಜನಗಳಿಗೆ ಇದು ಅನುಕೂಲ ಆಗಿದೆ. 100-200 ರೂಪಾಯಿ ಕೂಲಿಗೆ ಇದ್ದಾರೆ. ಅವ್ರಿಗೆ
ಬಿಜೆಪಿ ಅವರು ಇದೇ ಲಾಸ್ಟ್ ಭಾಷಣ, ರಾಜೀನಾಮೆ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯ ಅವ್ರನ್ನ, ಇದಕ್ಕೆ ಏನಂತಾರೆ?
ಬಿಜೆಪಿ ಅವರು ಇರಪ್ಪ, ಬಿಜೆಪಿ ಅವ್ರು ಹೇಳ್ತಾ ಇದ್ದಾರಲ್ಲ, 2012ರಲ್ಲಿ ಒಂದು ಫಿಲಿಂ ತೆಗೆದಿದ್ದಾರೆ, ಪ್ರಪಂಚ ಮುಳುಗೋಯ್ತಾ ಇದೆ ಅಂದ್ಬಿಟ್ಟು. 2024 25 ಬರ್ತಾ ಇರೋದು. ಅವ್ರ ಮಾತಿಗೆ ನಮ್ಗೆ ಏನೂ ಇಲ್ಲ, ಅದಕ್ಕೆ ನಾವು ಕಿವಿಗೆ ಹಾಕೊಳ್ಳೋದಿಲ್ಲ ಅದು. ಯಾಕಂದ್ರೆ ಅವ್ರ ಅನ್ನೋದೆಲ್ಲ ವೇಸ್ಟು, ನಾವ್ ಅದೆಲ್ಲ ನಾವು ಕಿವಿಗೆ ಹಾಕೊಳ್ಳೋದಿಲ್ಲ. ಏನು ನಮ್ ಪಕ್ಷ, ನಮ್ ಸಿಎಂ, ನಮ್ ಕರ್ನಾಟಕ ಸಿಎಂ ಬೇಕು, ನಮ್ ಜನಕ್ಕೆ ಅನುಕೂಲ ಆಗಿದೆ. ಬಂದ್ರೆ ಮುಸ್ಲಿಂ ಜನಕ್ಕೆ ಅಲ್ಲ, ಹಿಂದೂ ಜನಕ್ಕೂ ಅನುಕೂಲ ಆಗ್ತಾ ಇದೆ. ನಾವು ಬಸ್ಗಳಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದೀವಿ. ನಾವ್ ಯಾರೇ ಆಗ್ಲಿ ಆಧಾರ ತೋರಿಸ್ಬಿಟ್ಟು ಬಸ್ ಹೋಗೋರೆಲ್ಲ ಕಾಂಗ್ರೆಸ್ನವ್ರೆ ಅಂತ ಹೇಳಕ್ಕಾಗಲ್ಲ. ಬೇರೆಯವರು ಇರ್ತಾರೆ, ಅವರು ಉಪಯೋಗಿಸ್ಕೊತಾ ಇದ್ದಾರೆ, ಸ್ಟೇಟ್ ನಲ್ಲಿ ಬರ್ತಾ ಇದ್ದಾರೆ, ಬೇರೆ ಕಡೆ ಬರ್ತಾ ಇದ್ದಾರೆ. ನಮ್ಗೆ 2000 ಬೇಡ, KSRTC cancel ಮಾಡಿ ಬಸ್ಸಿನ ಟಾಪ್ ನಲ್ಲಿ ಹತ್ಕೋತಾ ಇದ್ದಾರೆ ಅಂತಾರೆ. ಅವರೇ ಆಧಾರ ತೋರಿಸ್ಬಿಟ್ಟು ಹೋಯ್ತಾರೆ.
ಹೆಸರು ನಿಮ್ದು?
ಜಿಯಾವುಲ್ಲಾ, ಚಾಮರಾಜನಗರ ಜಿಯಾವುಲ್ಲಾ, ಬಿಡಿ ಕಾಲೋನಿ, ಅಜೀಜ್ ಶೆಟ್ ನಗರ್.
ಇಲ್ಲಿ.
ಸಿದ್ದರಾಮಯ್ಯನವ್ರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಡಿ.ಕೆ. ಶಿವಕುಮಾರ್ ಅವ್ರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ, ಸಿದ್ದರಾಮಯ್ಯನವ್ರಿಗೆ, ಕಾಂಗ್ರೆಸ್ ವಕ್ತಾರರಿಗೆ.
ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ಅಂತ ಇದೆಯೋ, ಇವತ್ತು ಕರ್ನಾಟಕದಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ಅಂತ ಇದೆಯೋ, ಕಾಂಗ್ರೆಸ್ ಸರ್ಕಾರ ಈ ಕರ್ನಾಟಕದ ಬಡ ಜನರ ಪರಸ ಸರ್ಕಾರ. ಹಿಂದೆ ಇದ್ದಂತ ಏನು ಕುಮಾರಸ್ವಾಮಿ ಅವರ ಸರ್ಕಾರ ಇರ್ಬೋದು, ಅದರಿಂದ ಆಚೆ ಸದಾನಂದ ಗೌಡರು ಇರ್ಬೋದು, ಜಗದೀಶ್ ಶೆಟ್ಟರ್ ಇರ್ಬೋದು, ಯಡಿಯೂರಪ್ಪನವರು ಇರ್ಬೋದು, ಎಲ್ಲ ಮನಾಡ್ರೆ. ಈ ಮನಾಡ್ರ ಸರ್ಕಾರ ಅಂತ ಅಂದ್ರೆ ಜೆಡಿಎಸ್ ಬಿಜೆಪಿ ಸರ್ಕಾರ. ಆದ್ರೆ ಇವತ್ತು ಏನು ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಸಿದ್ದರಾಮಯ್ಯ ವಿರುದ್ಧ ಮೈಸೂರಿಗೆ, ಬೆಂಗಳೂರಿಂದ ಮೈಸೂರಿಗೆ ಏನ್ ಪಾದಯಾತ್ರೆ ಬರ್ತಿದ್ದಾರೋ ಆ ಪಾದಯಾತ್ರೆ ಬಿಜೆಪಿ ಮತ್ತೆ ಜೆಡಿಎಸ್ ಶವಯಾತ್ರೆ. ಅವರ ಶವಯಾತ್ರೆ ಇದು ಕೊನೆಂತ ಭಾಗ. ಈ ಜನ ನೋಡ್ತಿದ್ದಾರೆ, ಈ ರಾಜ್ಯದ ಜನ ಈ ಬಡತನದಿಂದ ಹೊರಗಡೆ ಬಂದಿದ್ದಾರೆ ಈ ಸಿದ್ದರಾಮಯ್ಯ ಸರ್ಕಾರದಿಂದ. ಸಿದ್ದರಾಮಯ್ಯ ಸರ್ಕಾರ ಬಡವರ ಪರ ಇರ್ತಕ್ಕಂಥ ಸರ್ಕಾರ. ಜಾತೀಯತೆ ಮಾಡ್ಕೊಂಡು ಯಾರನ್ನ ಉದ್ಯಮಗಳನ್ನ ಈ ಮೋದಿ ಉದ್ಯಮ ಏನು ಅನಿಲ್ ಅಂಬಾನಿ ಅಂತವ್ರನ್ನ ಬಳಸತಕ್ಕಂಥದ್ದಲ್ಲ. ರೈತರನ್ನ ಸದಬಾರ್ದಂತ ಈ ಕೇಂದ್ರ ಸರ್ಕಾರ ಇದೆಯಲ್ಲ, ರೈತರನ್ನ ಸದಬಾರ್ದಂತ ಸರ್ಕಾರ, ಅವ್ರ ಜೊತೆ ಸೇರ್ಕೊಂಡು ಕುಮಾರಸ್ವಾಮಿ ಮತ್ತೆ ಈ ಏನು ಆರ್ ಅಶೋಕ್ ಅಂತ ಇದ್ದಾರೆ, ಅವರ ಲಾಸ್ಟ್ ಶವಯಾತ್ರೆ ಬರ್ತಾ ಇದೆ. ಅದು ಪಾದಯಾತ್ರೆ ಅಲ್ಲ, ಅವರ ಶವಯಾತ್ರೆ ಅಂತ ಹೇಳಿ ನಾವು ಕರ್ನಾಟಕದ ರೈತ ಸಂಘಟನೆ ಅವ್ರನ್ನ ಖಂಡಿಸ್ತಾ ಇದ್ದೀವಿ. ನಾವು ಚಂದ್ರಪಟ್ಟಣ ಬರಗೂರು ಶಂಕರಣ್ಣ.
ಇವತ್ತಿನ ದಿವಸ ಸಿದ್ದರಾಮಯ್ಯನವರ ಒಂದು ಏನ ಒಂದು ಬಿಜೆಪಿ ಅವ್ರು ಏನೋ ಒಂದು ಹಗರಣ ಹೊರಿಸಿದಾರಲ್ಲ, ಆ ಹಗರಣ ಸಂಬಂಧ ಇವತ್ತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಈ ಕಾರ್ಯಕ್ರಮದಲ್ಲಿ ಒಂದು ವಿಶೇಷವಾಗಿ ಕಾರ್ಯಕ್ರಮ ಕೂಡ ಜರುಗಿತು. ಮತ್ತು ಸಿದ್ದರಾಮಯ್ಯ ಅವ್ರ ಮ್ಯಾಗ ಇವರು 14 ಸೈಟ್ ಹೇಳ್ತಾರಲ್ಲ, ಸಿದ್ದರಾಮಯ್ಯ ಅವರು ಇವತ್ತ 40 ವರ್ಷ ರಾಜಕಾರಣ ಮಾಡಕತ್ತಾರ ಅವ್ರ. ಇವತ್ತೊಂದು ಗ್ರಾಮ ಪಂಚಾಯತ್ ಚೇರ್ಮನ್ ಮೆಂಬರ್ ಅದಾರ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಎಲ್ಲೆಲ್ಲಿ ಹಾಕಿಸ್ತಾರ ಅವ್ರ. ಇವತ್ತ ಅವ್ನು 40 ವರ್ಷ ಮಿನಿಸ್ಟರ್ ಆಗಿ ಮಂತ್ರಿ ಆಗಿ ಏನು ಮಾಡ್ಕೊಂಡಿಲ್ಲ ಅವ. ಅಂತವ್ರ ಮ್ಯಾಗ ಇವ್ರು ಏನೋ ಸುಳ್ಳು ಮಕ್ಕಕ್ಕ ಸ್ವಲ್ಪ ಮಸಿ ಬೀಳ್ಬೇಕಂತ ಮಾಡ್ಯಾರ. ಆದಂತ್ರಿ ಆಗದ ಮಾತದ. ಅವ್ರ ಏನ್ ಬಿಜೆಪಿ ಅವ್ರು ಮಾಡ್ಯಾರಲ್ಲ ಅದು ಆಗದ ಮಾತ. ಅವ್ರು ಡೈರೆಕ್ಟ್ ಅವ್ರು ಬಿಜೆಪಿ ಅವ್ರಿಗೆ ತಮ್ಮಲ್ಲಿ ಸಾಕಷ್ಟು ಇವತ್ತ ಈ ಕುಮಾರಸ್ವಾಮಿ ಅವ್ರ ಏನ ಇವ್ರ ಎಷ್ಟ್ ಆಸ್ತಿ ಅವ್ರಿಗೆ, ಈಗ ಎಷ್ಟ್ ಆಗೈತಿ, ಏನ್ ತಾನ ಇವ್ರದು, ಯಾವ ಫ್ಯಾಕ್ಟ್ರಿ ಏನ್ ಸಿದ್ದರಾಮಯ್ಯ ಸಾಹೇಬ್ರು ಏನ್ ಹುಡುಕ್ತಾರ ಇವ್ರ? ಹುಡ್ಕೊಂತಾರ ಏನೈತ್ರಿ? ಇವೆಲ್ಲ ಮಾಧ್ಯಮದವ್ರು ನೀವೆಲ್ಲ ಎಲ್ಲ ಕೇಳ್ಬೇಕ್ರಿ. ಸಾಕಷ್ಟು ನೀವು ಅವ್ರು ಇವತ್ತ ಅವ್ರು ಎಲ್ಲಿ ಮೇಲೆ ಅವ್ರ ಅಣ್ಣನ ಮಕ್ಕಳನ್ನೆಲ್ಲ ಇವತ್ತ ಅವ್ರ ಅಣ್ಣ ಅವ್ರ ಮುನ್ನಿ ಫ್ಯಾಮಿಲಿ ನೋಡಿದ್ರ ಇವತ್ ಕನ್ನಡ ಶಾಲೆ ಸಾಲಿ ಕಲಿತಾರ, ರೈತಕ್ಕೆ ಹೊಲ ಉಳ್ತಾರ ಅವ್ರ. ಇವ್ರ ತಮ್ಮಗಳು ಏನ್ ಮಾಡ್ತಾರ? ಇವ್ರ ಕುಮಾರಸ್ವಾಮಿ ಅವ್ರ ಅಣ್ತಮ್ರ ಒಬ್ರಾರ ಇವ್ರು ನೀರ ಹಿಡಿದು ಗಂಟೆ ಹೊಡ್ಯಾರ ಹೇಳ್ರಿ. ಇವ್ರ ಭೂಮ್ಯಾಗ ಇತ್ತವ್ರ ಇದ್ರ ಇಂಥವ್ರು ಇವ್ರು ಯಡಿಯೂರಪ್ಪನಾಗ ಯಾರ್ರಿ ಕಮ್ತ ಕಟ್ಟಾರ ಯಾರ್ದಾರ್ರಿ? ಈ ಸದ್ಯ
ಅವ್ರಿಗೆ ಇದೇ ಲಾಸ್ಟ್ ಸಭೆ ಸಿಎಂ ಆಗಿ ಅಂತ ಕೆಲವರು ಹೇಳ್ತಾ ಇದ್ದಾರೆ.
ಇದು ಲಾಸ್ಟ್ ಅಲ್ರಿ.
ಇದು ಅಂತಿಮ ಇದೆ ಅಂದ್ರೆ ಅದ್ರಲ್ಲಿ ಏನಾದ್ರು ಅವ್ರು ಪಿತೂರಿ ಮಾಡಿ ಏನೋ ಒಂದು ಸರ್ಕಾರ, ಕೇಂದ್ರ ಸರ್ಕಾರ ದುರ್ಬಳಕೆ ಮಾಡಿದ್ರೆ ಮತ್ತೆ ನಾವು 5 ವರ್ಷ ಮತ್ತೆ ಅವನ ಮನ್ಯಾಗ ಕುಂತ್ರು ಹೊತ್ತು ಮಂತ್ ನಾಮಿನೇಷನ್ ಮಾಡಿ ಮತ್ತೆ 5 ವರ್ಷ ಮುಖ್ಯಮಂತ್ರಿ ಮಾಡಿ ಪ್ರಧಾನಮಂತ್ರಿ ಮಾಡ್ತಾರೆ. ನಾವ್ ನೋಡ್ರಿ, ನಾವ್ ಬೆಳಗಾವಿಯಿಂದ ಬಂದಿವಿ. ನಾವು ಯಾರು ರೊಕ್ಕದ ಅಪೇಕ್ಷೆ ಬಂದಿಲ್ಲ. ನಮ್ಮ 10,000 ರೂಪಾಯಿ ಖರ್ಚು ಮಾಡ್ಕೊಂಡು ನಾವ್ ಇಲ್ಲಿ ಬಂದಿವಿ. ಅಷ್ಟೇ ಅಲ್ಲ, ನಮ್ದೊಂದು ಹೋರಾಟವನ್ನು ನಾವು ಅಂದ್ರೆ ನಮ್ ಸ್ಥಾನ ಕೊಡಕ್ ತಯಾರದಾರ ಕಾರ್ಯಕರ್ತರು. ಅಂತ ಕಾರ್ಯಕರ್ತರು ಯಾಕೆ ಅವಾಗ ಇಷ್ಟ ಪ್ರೀತಿ ಪ್ರೇಮದಿಂದ ಅದಾರ ಅಂದ್ರ ಅವ ನಿಚ್ಚಳದಾನ, ಅವ ಯಾರು ಭ್ರಷ್ಟಾಚಾರಿ ಅಲ್ಲ ಅನ್ನೋದಕ್ಕಾಗಿ ಅದಾರ ಅವಾಗ. ಅವಾಗ ಏನಪ್ಪ ಏನ್ ದೊಡ್ಡ ಏನ್ ನಾವು ನಮಗೇನೋ ಒಂದು ಅನುಕೂಲ ದೊಡ್ಡ ನಮ್ಮ ವೈಯಕ್ತಿಕ ಯಾರಿಗೂ ಏನು ಮಾಡಿಲ್ಲ. ಆದ್ರೆ ಒಂದು ಹುಲಿ ಅದ, ಹುಲಿ, ಆ ಹುಲಿನ ಉಳಿಸ್ಬೇಕಾಗ ನಮ್ ನಿರಂತರ ಹೋರಾಟ. ಅವ್ ಎಲ್ಲಿ ಕರ್ತಾನ ಇಲ್ಲಿ ನಮ್ ಸ್ವಂತ ನಮ್ ರೊಕ್ಕಲೆ ನಾವು ಅಡ್ಡಾಡ್ತೀವಿ, ನಾವು ಬರ್ತೀವಿ, ಹೋರಾಟ ಮಾಡ್ತೀವಿ. ಇವೇನ ಇದನ್ನ ಇವ್ರು ಕುಮಾರಸ್ವಾಮಿ ಅವ್ರಿಗೆ, ವಿಜೇಂದ್ರ ಅವ್ರಿಗೆ, ವಿಜೇಂದ್ರ ಅವರ ನೀವು ಬರೇ ನೀವು ಅರ್ಬಿ ಹಾಕೋ ಕಿಮ್ಮತ್ತ ಇವತ್ತು ಸಿದ್ದರಾಮಯ್ಯ ಮಗ ಯತೀಂದ್ರ ಅವ್ರ ಅದಾರ, ಅವ್ರು ಹಾಕೊಳ್ಳೋ ಅರ್ಬಿ ನೋಡ್ರಿ, ನೀವ್ ಎಂತ ಅರ್ಬಿ ಹಾಕೋತೀರಿ, ಏನ್ ತಾನ್ರಿ ಅಂತ ಭ್ರಷ್ಟ ಅಂತೀರಲ್ರಿ ನೀವ. ನಾಚಿಕೆ ಆಗ್ಬೇಕು, ನಿಮ್ಗೆ ನಾಚಿಕೆ ಆಗ್ಬೇಕು ವಿಜೇಂದ್ರ ಅವರ. ನಿಮ್ ಮನಿ ಕಂಬಲ್ ಕಿಮ್ಮತ್ ಆಗಲ್ರಿ ಅಂತ ಈ 40 ವರ್ಷ ಅಧಿಕಾರ ಮಾಡ್ಬೇಕಾದ್ರೆ ಸಾಕಷ್ಟು ಸಾವಿರಾರು ಕೋಟಿ ಆಸ್ತಿ ಮಾಡ್ಬೇಕಾಗಿತ್ತು. ಒಂದ್ ಪೀಳಿಗೆ ಒಂದೊಂದ್ 10-10 ಕೋಟಿ ಮಾಡಿದ್ರು ಇವತ್ತು ಏನ್ ಹಾಕಿದ್ರು ಒಂದು 400-500 ಕೋಟಿ ಆಸ್ತಿ ಹಾಕಿದ್ರಿ ಸಿದ್ದರಾಮಯ್ಯಂದು. ಏನ್ ಮಾತಾಡ್ತೀರಿ ನೀವ? ಸ್ವಲ್ಪ ವಿಚಾರ ಮಾಡಿ ಮಾತಾಡಿ. ಸಾರ್ವಜನಿಕರು ನಿಮ್ ತಂದೆ ಕೂಡ ಯಾರ್ ಸಲ ಮುಖ್ಯಮಂತ್ರಿ ಆಗ್ಯಾರ, 3 ಸಲ ಆಗ್ಯಾರ, ಏನೇನೋ ಮಾಡ್ಯಾರ ಅವ್ರ. ಯಾರ್ಯಾರ ಮಣ್ಣು ಕೊಟ್ರವ್ರ, ಯಾರ್ಯಾರ ಮಣ್ಣು ಕೊಟ್ರವ್ರ. ಈಗ ಶೋಭಾ ಕರಂದ್ಲಾಜೆ ಸಂಬಂಧ ಎಂತ ನಮ್ಮ ಕಾರಜೋಳ ಅವ್ರ ಮಿನಿಸ್ಟರ್ ಮಾಡ್ಬೇಕಾಗಿತ್ತ, ಅದನ್ನ ತಪ್ಪಿಸಿದ ಅಂತ ಏನಾರ ನಮ್ ಸಿದ್ದರಾಮಯ್ಯನವ್ರು ಏನಾರು ಇದ್ರೆ ಹೇಳ್ರಿ. ಯಾರ ತಪ್ಪಿಸಿ ಯಾರ ಹೆಣ್ಮಕ್ಳು ಮುಖ್ಯಮಂತ್ರಿ ಮಾಡ್ಯಾನ ಅಂದ್ರ.
ಮಾಜಿ ಊಡಾ ಅಧ್ಯಕ್ಷರು ಹಾಸನ. ಇಲ್ಲಿ ಮೈಸೂರು ಪ್ರಾಧಿಕಾರ ಇದೆ, ಹಾಸನದಲ್ಲಿ ಹಾಸನ ಪ್ರಾಧಿಕಾರ ಇದೆ. ಇಲ್ಲಿ ಏನು BJP ಮತ್ತು JDSನವರು ಮೂಡ ಹಗರಣ ಮೂಡ ಹಗರಣ ಅಂತೇಳಿ ಮೈಸೂರು ಚಲೋವನ್ನು ಮಾಡ್ತಾ ಇದ್ದಾರೆ. ಅದು ಅರ್ಥಹೀನ ಅಂತೇಳಿ ನಾನು ಭಾವಿಸ್ತೀನಿ. ಯಾಕಂತ ಹೇಳಿದರೆ ಮೂಡಾದಲ್ಲಿ ಊಡಾದಲ್ಲಿ ಯಾವುದೇ ಪ್ರಾಧಿಕಾರದಲ್ಲಿ ಏನಾದರೂ ಒಂದು ತೀರ್ಮಾನವನ್ನು ತೆಗೆದುಕೊಳ್ಬೇಕಾದ್ರೆ ಅದರದೇ ಆದಂಥ ಒಂದು ಬಾಡಿ ಇರ್ತದೆ. ಆ ಬಾಡಿನಲ್ಲಿ ತೀರ್ಮಾನ ಮಾಡಿ ಪ್ರಾಧಿಕಾರದ ನೀತಿಯ ನಿಯಮಾವಳಿಯ ಅನುಸಾರವಾಗಿ ಯಾವುದೇ ರೈತನ ಭೂಮಿಯನ್ನು ಪ್ರಾಧಿಕಾರ ಸ್ವಾಧೀನಪಡಿಸ್ಕೊಂಡ್ರೆ ಅವರಿಗೆ ಬದಲಿ ಜಾಗವನ್ನು ಕೊಡಬೇಕು ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಬೇರೆ ಕಡೆ ಜಾಗವನ್ನು ಕೊಡಬೇಕು ಅಂತದ್ದು ನಿಯಮಾವಳಿ. 1965ರ ನಗರಾಭಿವೃದ್ಧಿ ಪ್ರಾಧಿಕಾರದ ನಿಯಮಾವಳಿ. ಆ ನಿಯಮಾವಳಿ ಪ್ರಕಾರದಂತೆ ಏನು ಸಿದ್ದರಾಮಯ್ಯನವರ ಧರ್ಮಪತ್ನಿ ಪಾರ್ವತಿ ಮೇಡಮ್ ಅವರ ಜಾಗವನ್ನು ಅವರ ಗಮನಕ್ಕೆ ಬರದೆ ಅಕ್ವೈರ್ ಮಾಡಿದರು. ಅದಕ್ಕೆ ಪ್ರತಿಯಾಗಿ ಅವರ ನಾಲೆಡ್ಜಿಗೆ ಬಂದ ಮೇಲೆ ನಮ್ಮ ಭೂಮಿಯನ್ನು ನೀವು ಸ್ವಾಧೀನಪಡಿಸ್ಕೊಂಡಿದ್ದೀರಿ, ನನಗೆ ಅದಕ್ಕೆ ತತ್ಸಮಾನವಾದಂಥ ಜಾಗವನ್ನು ನೀವು ನನಗೆ ಕೊಡಿ, ಇಲ್ಲವೇ ನನ್ನ ಜಾಗವನ್ನು ನನಗೆ ಬಿಟ್ಕೊಡಿ ಅಂತ ಕೇಳ್ತಕ್ಕಂಥ ಅರ್ಥವಾಗಿದೆ. ಅದಕ್ಕೆ ಮೂಡಾದವರು ಪ್ರತಿಯಾಗಿ ಅಲ್ಲಿ ಎಲ್ಲ ಜಾಗವನ್ನು ಅಭಿವೃದ್ಧಿಪಡಿಸಿ ಸಾರ್ವಜನಿಕ ಹಂಚಿಕೆ ಆದಮೇಲೆ ಇವನ್ ಸುಪ್ರೀಂ ಕೋರ್ಟು ಕೂಡ ಹೇಳಿದೆ, ಯಾವುದೇ ರೈತನ ಇಚ್ಛೆಗೆ ವಿರುದ್ಧವಾಗಿ ಅವರ ಭೂಮಿಯನ್ನು ಸ್ವಾಧೀನಪಡಿಸ್ಕೊಂಡ್ರೆ ನೀವು ಅದಕ್ಕೆ ಪ್ರತಿಯಾಗಿ ಅದಕ್ಕೆ ಏನು ಬೆಲೆ ಬಾಳ್ತದೆ, ಅದಕ್ಕೆ ತಕ್ಕಂಥ ನಿವೇಶನವನ್ನು, ಬದಲಿ ಜಾಗವನ್ನು ಕೊಡಬೇಕಂಥದ್ದು ನಿಯಮ.
ಈಗ ವಾಲ್ಮೀಕಿ ಹಗರಣ ಆಗಲಿ, ಮೂಡ ಹಗರಣ ಆಗಲಿ, ಸಿದ್ದರಾಮಯ್ಯ ಅವ್ರಿಗೆ ಏನು ಮಾಡಲ್ಲ ಅಂತೀರಾ?
ಏನೂ ಪಾತ್ರ ಇಲ್ಲ ಸರ್.
ಪಾತ್ರ ಇಲ್ಲ.
ಒಂದು ವೇಳೆ ಸಿದ್ದರಾಮಯ್ಯನವ್ರದ್ದು ಪಾತ್ರ ಇದ್ದಿದ್ರೆ ಬಿಜೆಪಿಯವರು ಅಧಿಕಾರದಲ್ಲಿದ್ದಾಗಲೇ ಬಿಜೆಪಿಯಲ್ಲಿ ರಾಜೀವನ್ ಅವರು ಇಲ್ಲಿ ಅಧ್ಯಕ್ಷರಾಗಿದ್ದರು
ಸರ್.
ಇದ್ರು. ಆ ಸಂದರ್ಭದಲ್ಲಿ ಇವರು ವಿರೋಧ ಪಕ್ಷದಲ್ಲಿದ್ದಂಥವ್ರು ಏನು ಮಾಡ್ತಾ ಇದ್ರು? ಸಾರಿ, ಅಧಿಕಾರದಲ್ಲಿ ಇದ್ರಲ್ಲ ಇವರು, ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ರಲ್ಲ, ಯಾಕೆ ಇಲ್ಲಿ ಮೈಸೂರಿನಲ್ಲಿ ಎಲ್ಲ MLAಗಳು, ಎಲೆಕ್ಟೆಡ್ ಬಾಡೀಸು, ಬಿಜೆಪಿಯವರು, JDS ಅವರು ಎಲ್ಲರೂ ಇರ್ತಾರೆ.
ಅವ್ರದ್ದು ಅಧಿಕಾರ ಇತ್ತು.
ಅವರೆಲ್ಲರ ಅಭಿಪ್ರಾಯ ತಗೊಂಡು ಬಾಡಿನಲ್ಲಿ ಅಪ್ರೂವಲ್ ಮಾಡಿ ಅವರಿಗೆ ಜಾಗವನ್ನು ಕೊಟ್ಟಿದ್ದಾರೆ. ಅದ್ರಲ್ಲಿ ತಪ್ಪೇನಿದೆ? ಇದೆಲ್ಲದೂ ಕೂಡ ಅರ್ಥ ಇಲ್ಲ. ಅವರು 5
ಈಗ 5 ವರ್ಷ ಕಂಪ್ಲೀಟ್ ಮಾಡ್ತಾರೆ ಸಿದ್ದರಾಮಯ್ಯ ಅವರು.
ಮುಖ್ಯಮಂತ್ರಿಗಳು ಅದೇ ಜಾಗ ಬೇಕು ಅಂತ ಅಂದಿಲ್ವಲ್ಲ, ಮುಖ್ಯಮಂತ್ರಿ ಅದೇ ಜಾಗ ಬೇಕು ಅಂತ ಏನ್ ಹೇಳಿಲ್ಲ.
ವರ್ಷ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಸರ್. ರಾಜ್ಯಪಾಲರು ಕೂಡ ಅವರಿಗೆ ಕಾನೂನಿನ ಅರಿವಿನ ಕೊರತೆ ಇದೆ ಅಂತ ನಾನು ಭಾವಿಸಿದ್ದೀನಿ.
ಈಗ CM ಗಾದಿಗೆ ಏನು ಗುದ್ದಾಟ ಇಲ್ಲ ಅಂತೀರಾ?
ಯಾವುದೇ ಇಲ್ಲ, ಯಾವುದೇ ಇಲ್ಲ.
ಯಾವುದೇ ತೊಂದರೆ ಇಲ್ಲ. ಸಿದ್ದರಾಮಯ್ಯಕ್ಕೆ,
ಇದ್ರೆ DK Shivakumar, ಸಿದ್ದರಾಮಯ್ಯನವರು ಇಷ್ಟೊಂದು ಜನಸಾಗರದ ನಡುವೆ ನಿಂತು ಅವರು ಈ ಥರದ ಭಾಷಣಗಳನ್ನ ಮಾಡ್ತಾ ಇದ್ರ ಒಂದು 7ರಿಂದ 8 ಲಕ್ಷ ಜನ ಸೇರಿರ್ಬೋದು ಅಂತ ನನ್ನ ಅಭಿಪ್ರಾಯ.
ಅಂದಾಜು ಎಷ್ಟು ಜನ ಸೇರಿರ್ಬೋದು ಸರ್ ಇವತ್ತು?
ನಿಮ್ಮ ಹೆಸರು ಸರ್? ಕೃಷ್ಣಕುಮಾರ್, ಹಾಸನ ನಗರ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ. Thank you.
Mysuru ಜಿಲ್ಲಾ ಮಡಿವಾಳ ಅಧ್ಯಕ್ಷ.
Video ಮಾಡು.
ಈಗ ಏನು ಬಿಜೆಪಿ ಸರ್ಕಾರ ಮತ್ತು JDS ಸರ್ಕಾರ ಬೆಂಗಳೂರಿಂದ ಪಾದಯಾತ್ರೆ ಮಾಡ್ಕೊಂಡ್ ಬಂದಿರೋದು ಸಣ್ಣ ಕಾರಣ ಏನಪ್ಪಾ ಅಂದ್ರೆ, ನಮ್ಮ ಅಹಿಂದ ನಾಯಕರು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಬೆಳಿಬಾರ್ದು, ಇನ್ನು ಈ ತರ ಬಡವರ ಪರ ಮತ್ತೆ ದಲಿತರ ಪರ, ಅಲ್ಪಸಂಖ್ಯಾತರ ಪರ ಇದು ಏನಿದ್ದಾರೆ ಇವರು ಮೊಟಕುಗೊಳಿಸ್ಬೇಕು ಅಂತ ಈ ಬಿಜೆಪಿ ಜಾತಿವಾದಿ ಕೋಮುವಾದಿ ಏನು ಈ ಹುನ್ನಾರ ಹೊತ್ಕೊಂಡು ಆ ಪಾದಯಾತ್ರೆ ಮಾಡ್ಕೊಬರ್ತಾರೆ, ಅದು ವಿಫಲ ಆಗ್ತಾ ಇದೆ.
ಸೈಡ್ ಬಂದ್ಬಿಡಿ ಬಸ್.
ಅದರಿಂದ ಇವತ್ತು ನೋಡಿರ್ಬೋದು ನೀವು, ಸುಮಾರು 7ರಿಂದ 8 ಲಕ್ಷ ಜನಸಂಖ್ಯೆ ಸೇರಿ ಮೂಲೆ ಜಿಲ್ಲೆಯ ಹಾಗೂ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದ ಎಲ್ಲ ಜನಸಂಖ್ಯೆ, ಎಲ್ಲ ವರ್ಗದ ಜನಸಂಖ್ಯೆಯವರು ಇವತ್ತು ಸೇರಿದ್ರು. ಇದಕ್ಕೆ ಸೂಕ್ತ ಕಾರಣ ನೋಡ್ಬೋದು, ಸಿದ್ದರಾಮಯ್ಯನ ಪರ ಎಷ್ಟು ಜನ ಇದ್ದಾರೆ, ಎಷ್ಟು ಕಾಂಗ್ರೆಸ್ ಸರ್ಕಾರದ ಪರ ಇದ್ದಾರೆ ಅಂತ ನೀವೆಲ್ಲ ನೋಡಿದ್ದೀರಿ, ಮಾಧ್ಯಮ ಮುಖಾಂತರ ಪ್ರಕಟ ಮಾಡಿದ್ದೀರಾ. ಇನ್ನು ಮುಂದೆ ಅವರು ಈ ಏನೇ ಪಾದಯಾತ್ರೆಗಳೇ ಮಾಡಲಿ, ಅವ್ರ ಮೇಲೆ ಹುನ್ನಾರ ಮಾಡಲಿ, ಅವರು ಇನ್ನೂ 5 ವರ್ಷ ಯಾವುದೇ ಕಾರಣಕ್ಕೂ ನಮ್ಮ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಿಂದ ತಡೆಯಕ್ಕೆ ಸಾಧ್ಯ ಇಲ್ಲ. ಅವ್ರ ಪರ ಎಲ್ಲ ಜನಾಂಗದ ವರ್ಗದವರು ಜನಾಂಗರು ಇದ್ದಾರೆ, ಮುಖಂಡರುಗಳಿದ್ದಾರೆ. ಎಲ್ಲ ಜಿಲ್ಲೆಯಲ್ಲೂ ಕೂಡ ಇವತ್ತು ಬಂದು ಸಾಕ್ಷಿಯಾಗಿ ಇವತ್ತು ಅವ್ರ ಬೆಂಬಲಾಗಿದ್ದಾರೆ.
ಸಿದ್ದರಾಮಯ್ಯಕ್ಕೆ, ಸಿದ್ದರಾಮಯ್ಯಕ್ಕೆ, ಅಯ್ಯರ ಅಯ್ಯ, ಅಯ್ಯರ ಅಯ್ಯ.
ಇದೇ ರೀತಿ ನಿಮ್ಗೆ ಈಗ ನಡೆದಂಥ ಸಮಾವೇಶನೇ ಅವ್ರಿಗೆ ಸೂಕ್ತ ಕಾರಣ. ಅವರು ಇವತ್ತೆಲ್ಲ ನೋಡಿರ್ತಾರೆ, ಅವ್ರು ಮಾತಾಡಿದ ರೀತಿ ನೋಡಿರ್ತಾರೆ.
ಬೇರೆ ಪಕ್ಷಗಳಿಗೆ ಉತ್ತರ ಕೊಟ್ಟಿದೆ ಇವತ್ತು.
ನೇರವಾಗಿ ಅವ್ರು ಬರೋಕ್ಕಿಂತ ಮುಂಚೆ ಒಂದಿನ ಮುಂಚೆಯಾಗಿ ಅವ್ರಿಗೆ ಉತ್ತರ ಕೊಟ್ಟಿರೋದು ನಮ್ಮ ಸರ್ಕಾರ, ನಮ್ಮ ಸಿದ್ದರಾಮಯ್ಯವರು ನೇರ ನುಡಿಗಳಿಂದ ಹೇಳಿದ್ದಾರೆ. ಅವ್ರು ಇನ್ನು ಮುಂದೆ ಅದನ್ನು ತಿಳ್ಕೊಂಡು ಅವ್ರು ವಾಪಸ್ಸು ಹೋಗ್ಬೇಕು ಅಂತ ತಿಳ್ಕೊಂಡು ನಾಳೆ ಸಮಾವೇಶಕ್ಕೆ ಮಾಡಬಾರ್ದು ಅಂತ ಈ ಸಮಾವೇಶ ಮಾಡಿ ನಮ್ಮ ಜನಶಕ್ತಿ ಎಷ್ಟಿದೆ, ಪ್ರಬಲ ಶಕ್ತಿ ಹೆಂಗಿದೆ, ಜನಸಮುದಾಯ ಸಿದ್ದರಾಮಯ್ಯನ ಪರ ಹೆಂಗಿದೆ ಅಂತ ಇವತ್ತು ನೋಡಿದ್ದಕ್ಕೆ ತುಂಬ ಸಾಕ್ಷಿಯಾಗಿ ಮಾಧ್ಯಮಗಳೆಲ್ಲ ನೋಡಿದ್ದೀರಾ. ಈ ಜನಸಂಖ್ಯೆ ಜಾಗ ಇಲ್ಲದಷ್ಟು ವೆಹಿಕಲ್ ಎಷ್ಟು ಬಂದಿದ್ದೋ ನೀವೆಲ್ಲ ನೋಡಿದ್ದೀರಾ. ಅದೇ ರೀತಿ ಇನ್ನು ಮುಂದೆನೂ ಕೂಡ ನಾವು ಅವ್ರ ಬೆಂಬಲವಾಗಿ ನಿಂತ್ಕೋತೀವಿ, ಸಿದ್ದರಾಮಯ್ಯನ ಪರ ನಿಂತ್ಕೋತೀವಿ ಅಂತ ನಾವು ಈ ಮೂಲಕ ಹೇಳ್ತಾ ಇದ್ದೀವಿ. ಮಂಜು ಬಿ ಶೆಟ್ಟಿ, ಮೈಸೂರು ಮಡಿವಾಳ ಸಂಘದ ಜಿಲ್ಲಾಧ್ಯಕ್ಷರು,
ಅಯ್ಯಿಂದ ವರ್ಗ ಇದಾರೆ ಅಂತೇಳಿ ಇವರೆಲ್ಲ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.